ಮಳವಳ್ಳಿ ತಾಲೂಕಿನ ಮಾರಗೌಡನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಆರಂಭವಾದಂತಹ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಎಚ್ ಕೆ ತೇಜುಕುಮಾರ್ ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಹಾಗೂ ಎಂ ಎಲ್ ಗುರುಸಿದ್ದ ಗುರುಸಿದ್ದಪ್ಪಾಜಿ ಗುರುಸಿದ್ದಪ್ಪಾಜಿ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಯು ಗ್ರಾಮದ ಹಾಲು ಉತ್ಪಾದಕರಲ್ಲಿ ಸಂತಸ ಮೂಡಿಸಿದೆ. ಸಂಘದ ಹನ್ನೊಂದು ಸದಸ್ಯರು ಅಂದ್ರೆ ಈ ಹನ್ನೊಂದು ಸದಸ್ಯರ ಬಲದ ಆಡಳಿತ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ತೇಜುಕುಮಾರ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಗುರುಸಿದ್ದಪ್ಪಾಜಿ ಮಾತ್ರ ನಾಮಪತ್ರ ಸಲ್ಲಿಸಿದರು. ಬೇರೆ ಯಾರೂ ಸ್ಪರ್ಧೆಗೆ ಇಚ್ಛೆ ವ್ಯಕ್ತಪಡಿಸದಂತಹ ಕಾರಣ ಚುನಾವಣಾ ಅಧಿಕಾರಿ ತ್ಯಾಗರಾಜ ಪ್ರಸಾದ್ ಅವರು ಇವರಿಬ್ಬರ ಅವಿರೋಧ ಆಯ್ಕೆಯನ್ನ ಘೋಷಿಸಿದರು. ಈ ಪ್ರಕ್ರಿಯೆಯು ಸುಸೂತ್ರವಾಗಿ ನೆರವೇರಿತು. ನೂತನವಾಗಿ ಅಧ್ಯಕ್ಷರಾದಂತಹ ಅಧ್ಯಕ್ಷ ತೇಜುಕುಮಾರ್ ಮಾತನಾಡಿ, ಹಾಲು ಸರಬರಾಜು ಮಾಡುವಂತಹ ಸದಸ್ಯರು ಗುಣಮಟ್ಟದ ಹಾಲು ಪೂರೈಸಬೇಕು ಅಂತ ಕರೆ ನೀಡಿದರು. ಸಂಘದ ಏಳಿಗೆಗೆ ಎಲ್ಲಾ ನಿರ್ದೇಶಕರು ಮತ್ತು ಸದಸ್ಯರ ಸಹಕಾರ ಅತ್ಯಗತ್ಯವಾಗಿದೆ ಅಂತ ಕೂಡ ಅವರು ತಿಳಿಸಿದರು. ಸಂಘದ ಅಭಿವೃದ್ಧಿಗಾಗಿ ಆಡಳಿತ ಮಂಡಳಿ ಮತ್ತು ಸದಸ್ಯರು ಒಟ್ಟಾಗಿ ಶ್ರಮಿಸಬೇಕು ಅಂತ ಕೂಡ ಮನವಿ ಮಾಡಿಕೊಂಡ್ರು. ಇದೇ ವೇಳೆ ಕಳೆದ ನಲವತ್ತು ವರ್ಷಗಳಿಂದಲೂ ಕೂಡ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ಸ್ಥಾಪಿಸುವ ಕನಸು ರೈತರದ್ದಾಗಿತ್ತು ಅಂತ ಕೂಡ ತಿಳಿಸಿದರು. ಶಾಸಕ ನರೇಂದ್ರ ಸ್ವಾಮಿ ಅವರ ಮಾರ್ಗದರ್ಶನದಂತೆ ಹಾಗೂ ಮನ್ಮುಲ್ ನಿರ್ದೇಶಕ ಕೃಷ್ಣೇಗೌಡ ಅವರ ಸಹಕಾರದೊಂದಿಗೆ ಗ್ರಾಮದಲ್ಲಿ ಡೇರಿ ಸ್ಥಾಪಿಸಲು ಅನುಮತಿ ದೊರೆತಿತು. ಈ ನಿಟ್ಟಿನಲ್ಲಿ ಸಹಕರಿಸಿದಂತಹ ಎಲ್ಲರಿಗೂ ಗ್ರಾಮಸ್ಥರು ಕೃತಜ್ಞತೆ ಸಲ್ಲಿಸಿದ್ರು. ಕಾರ್ಯಕ್ರಮದಲ್ಲಿ ನಿರ್ದೇಶಕರಾದಂತಹ ಮೂರ್ತಿ, ಪ್ರಕಾಶ್, ನಾಗರಾಜು, ಸತೀಶ್, ಪುಟ್ಟಸ್ವಾಮಿ, ಮಾದೇಗೌಡ, ಚಿಕ್ಕೇ ಅಂದ್ರೆ ಮರಿಚಿಕ್ಕೇಗೌಡ, ರೂಪಾ, ಶಾಂತಮ್ಮ ಸೇರಿದಂತೆ ಗ್ರಾಮದ ಮುಖಂಡರಾದಂತಹ ಕೆ ಕರಿಯಪ್ಪ, ತಮ್ಮಣ್ಣಗೌಡ, ಶಿವಲಿಂಗೇಗೌಡ, ಚಿಕ್ಕಲಿಂಗೇಗೌಡ, ತ್ಯಾಗರಾಜು, ಶಿವಲಿಂಗ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಮಾರಂಭವು ಯಶಸ್ವಿಯಾಗಿ ನೆರವೇರಿತು.
ಧನ್ಯವಾದ ಹೇಳ್ತೀನಿ. ಹಾಲು ಉತ್ಪಾದಕರ ಸಂಘ ಹೊಸದಾಗಿ ನಾವು ಮಾರಗೌಡನಹಳ್ಳಿ ಗ್ರಾಮದಲ್ಲಿ ಮಾಡಬೇಕು ಅಂದಾಗ ನಮ್ಮ ಮಾರಗೌಡನಹಳ್ಳಿ ಗ್ರಾಮದ ಜನತೆ ಮತ್ತು ಎಲ್ಲರೂ ಒಗ್ಗೂಡಿ ಮಾಡೋಕ್ಕೆ ನಂಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ನಿರ್ದೇಶಕರು ಎಲ್ಲರೂ ಸೇರಿ ಹಾಲು ಉತ್ಪಾದಕರ ಹೊಸದಾಗಿ ಸಂಘ ಮಾಡೋದಕ್ಕೆ ಮಾರಗೌಡನಹಳ್ಳಿ ಜನತೆ ತುಂಬ ಬಹಳ ಉತ್ಸಾಹದಿಂದ ನಮ್ಮೂರಲ್ಲಿ ಮಾರಗೌಡನಹಳ್ಳಿ ಹೊಸದಾಗಿ ನಮ್ಮೂರಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘ ಮಾಡಬೇಕು ಅಂತೇಳಿ ಬಹಳ ಉತ್ಸಾಹ ಪಟ್ಟಿದ್ರು. ಹಾಗೆ ಎಲ್ಲ ಎಲ್ಲ ನಿರ್ದೇಶಕರು ನನ್ನ ಉಪಾಧ್ಯಕ್ಷ ಸ್ಥಾನ ಮಾಡೋದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನನ್ನನ್ನು ಉಪಾಧ್ಯಕ್ಷನಾಗಿ ಮಾಡೋದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಹಾಲು ಉತ್ಪಾದಕರ ಸಂಘ ಹೊಸದಾಗಿ ನಾವು ಮಾರಗೌಡನಹಳ್ಳಿ ಗ್ರಾಮದಲ್ಲಿ ಮಾಡಬೇಕು ಅಂದಾಗ ನಮ್ಮ ಮಾರಗೌಡನಹಳ್ಳಿ ಗ್ರಾಮದ ಜನತೆ ಮತ್ತು ಎಲ್ಲರೂ ಒಗ್ಗೂಡಿ ಮಾಡೋಕ್ಕೆ ನಂಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ನಿರ್ದೇಶಕರು ಎಲ್ಲರೂ ಸೇರಿ ಹಾಲು ಉತ್ಪಾದಕರ ಹೊಸದಾಗಿ ಸಂಘ ಮಾಡೋದಕ್ಕೆ ಮಾರಗೌಡನಹಳ್ಳಿ ಜನತೆ ತುಂಬ ಬಹಳ ಉತ್ಸಾಹದಿಂದ ನಮ್ಮೂರಲ್ಲಿ ಮಾರಗೌಡನಹಳ್ಳಿ ಹೊಸದಾಗಿ.
ಮಾರಗೌಡನಹಳ್ಳಿ ಗ್ರಾಮದಲ್ಲಿ ಸತತ ನಲವತ್ತು ವರ್ಷದಿಂದ ಸರ್ಕಾರಿ ಒಂದು ಡೈರಿನ ತರಬೇಕು ಅಂತ ಹೋರಾಟ ಮಾಡ್ತಾ ಬಂದಂಥ ದಿನಗಳಲ್ಲಿ ಭಾರಿ ಹಿನ್ನಡೆಯಾಗಿ ಈ ಬಾರಿ
ಇಲ್ಲ ಇಲ್ಲ, ಮಾಡ್ತಾರೆ.
ಡೈರಿನ ಸ್ಥಾಪನೆ ಮಾಡಲಿಕ್ಕೆ ನಮ್ಮ ಶಾಸಕರಾದ ನರೇಂದ್ರ ಸ್ವಾಮಿ ಅವರ ಒಂದು ಮಾರ್ಗದರ್ಶನದಂತೆ ಮನ್ಮುಲ್ ಡೈರೆಕ್ಟರ್ ಅಂತ ಕೃಷ್ಣೇಗೌಡರ ಒಂದು ಸಹಕಾರದೊಂದಿಗೆ ಇಡೀ ಗ್ರಾಮದಲ್ಲಿ ಒಗ್ಗಟ್ಟಾಗಿ ಯಾವುದೇ ಜಾತಿ ಭೇದವಿಲ್ಲದೆ, ಮನಸ್ತಾಪಗಳಿಲ್ಲದೆ ಮ ಸಹಕಾರ ಸಂಘದ ಒಂದು ಅಭಿವೃದ್ಧಿಗೆ ಮನ್ಮೂಲ್ನಿಂದ ಒಂದು ಹೊಸ ಡೈರಿಯನ್ನು ಸ್ಥಾಪನೆ ಆಗಿದೆ. ಆ ಜವಾಬ್ದಾರಿಯನ್ನು ಅಧ್ಯಕ್ಷ ಸ್ಥಾನವಾಗಿ ನನ್ನ ಅವಿರೋಧವಾಗಿ ಆಯ್ಕೆ ಆಯ್ಕೆ ಮಾಡಿದಂಥ ನಮ್ಮ ಸಂಘದ ನಿರ್ದೇಶಕರುಗಳಿಗೆ ಮತ್ತು ಗ್ರಾಮಸ್ಥರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ.
ಅಲ್ಲ ಬಿಡ್ಲಮ್ಮವ, ತೆಳಕ ಎರಡು ಇದ್ದಾಗ ಹಾಕ್ಬಿಟ್ಟು ಬಿಡ್ಲಮ್ಮವ.
ಒಂದು.
ಹಾಕು. ಅವ್ರಿಗೆ ಹಾಕಿ, ಅಧ್ಯಕ್ಷರು ಉಪಾಧ್ಯಕ್ಷರು ಬೇಕು. ಅವ ಚಿಕ್ಕ ದೊಡ್ಡ.
ಒಬ್ಬೊಬ್ರು ಒಬ್ಬೊಬ್ರು.